ಜೈಲಲ್ಲಿ ಹೋದಂತಹ ಸಂದರ್ಭದಲ್ಲಿ ಅಂದ್ರೆ ಕೈದಿಗೆ ಒಂದು ವೇಳೆ ಅವರು ಸೆಲೆಬ್ರಿಟಿ ಆಗಿದ್ರೆ, ವಿ ಐ ಪಿ ಆಗಿದ್ರೆ ಅವರಿಗೇನಾದರೂ ಸ್ಪೆಷಲ್ ಸೌಲಭ್ಯಗಳೇನಾದ್ರು ಕೊಡ್ಲಿಕ್ಕೆ ಮಾನದಂಡಗಳು ಇದೆಯಾ ಅಥವಾ ಹೇಗೆ? ಎಲ್ಲರ ಸಾಮಾನ್ಯ ಕೈದಿ ಅಂತಾನೆ ಅವ್ರನ್ನು ಟ್ರೀಟ್ ಮಾಡ್ಬೇಕಾ ಅಥವಾ ಹೇಗೆ ಸರ್? ಅದನ್ನು ಹೆಂಗೆ ವಿಶ್ಲೇಷಣೆ ಮಾಡ್ತೀರಿ? ಆ ಥರದ್ದು ಏನಾದ್ರು ರೂಲ್ಸ್ ಇದೆಯಾ ಅಥವಾ ಹೇಗೆ?
ನೋಡಿ, ಕಾನೂನಿನಲ್ಲಿ ಯಾವಾಗಲೂ ಎಲ್ಲರೂ ಒಂದೇ, ಯಾವ ವಿಶೇಷತೆಗಳು ವಿಶೇಷ ಸೌಲಭ್ಯಗಳು ಕೊಡಬೇಕು ಅಂತ ಏನು ಇರೋದಿಲ್ಲ. ಆದರೆ ಸಾಮಾನ್ಯವಾಗಿ ಆರೋಗ್ಯದ ಸಮಸ್ಯೆಯಿಂದ ಯಾವುದಾದ್ರೂ ಆರೋಪಿ ನರಳ್ತಾ ಇದ್ದರೆ ಅವರಿಗೆ ಆರೋಗ್ಯಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳು ಬಂದಾಗ ಜೈಲಿನಲ್ಲೇ ಆಸ್ಪತ್ರೆ ಇದೆ, ಸರ್ಕಾರಿ ಆಸ್ಪತ್ರೆ ಇದೆ, ಅಲ್ಲಿಯೂ ಸಹ ಅವರಿಗೇನಾದರೂ ಕೊಡುವಂಥ ಟ್ರೀಟ್ಮೆಂಟ್ ಸಾಕಾಗೋದಿಲ್ಲ. ಹೊರಗಡೆ ಅವರಿಗೆ ಇನ್ನೂ ಪ್ರತ್ಯೇಕವಾಗಿ ಬೇರೆ ವಿಶೇಷ ಸೌಲಭ್ಯಗಳನ್ನು ವಿಶ್ ಕೊಡಬೇಕಾಗಿ ಬರುತ್ತೆ ಅಂದಾಗ ಮಾತ್ರ ನ್ಯಾಯಾಲಯ ಪರ್ಮಿಷನ್ ಕೊಟ್ಟರೆ ಮಾತ್ರ. ಜೈಲಿನ ಅಧಿಕಾರಿಗಳು ತಮ್ಮ ಸ್ವಂತಿಕೆಯಿಂದ ಏನನ್ನು ಮಾಡೋ ಹಾಗಿಲ್ಲ, ಯಾವುದೇ ವಿಶೇಷ ಸೌಲಭ್ಯಗಳನ್ನು ಒದಗಿಸಿಕೊಡೋ ಹಾಗಿಲ್ಲ. ನ್ಯಾಯಾಲಯದಲ್ಲಿ ಅರ್ಜಿಗಳನ್ನು ಸಲ್ಲಿಸಿ ಆರೋಪಿ ಪರ ವಕೀಲರು ನಮ್ಮ ಕಕ್ಷಿದಾರರಿಗೆ ಈ ರೀತಿ ಸಮಸ್ಯೆ ಇದೆ, ಆದ್ದರಿಂದ ಅವರಿಗೆ ದಯವಿಟ್ಟು ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಿ ಎಂದಾಗ ಮಾತ್ರ, ನ್ಯಾಯಾಲಯ ಒಪ್ಪಿಗೆಯನ್ನು ಕೊಟ್ಟರೆ ಮಾತ್ರ, ನ್ಯಾಯಾಲಯ ಆದೇಶವನ್ನು ಕೊಟ್ಟರೆ ಮಾತ್ರ. ಕೆಲವೊಂದು ತೀರಾ ಅವ್ರ ಮನೆಯಲ್ಲಿರುವಂಥ ವ್ಯವಸ್ಥೆ ಅಂತಲ್ಲ, ಇದ್ದಿದ್ದರಲ್ಲಿ ಅವರಿಗೆ ಅನುಕೂಲ ಆಗುವಂಥದ್ದು, ಅವರ ಜೀವಕ್ಕೆ ಅಪಾಯ ಆಗದೇ ಇರುವಂಥದ್ದು. ಯಾಕೆಂದರೆ ಜ ಅವರ ಜೀವವನ್ನು ಕಾಪಾಡಬೇಕು. ಅದು ಆರೋಪಿಯಾಗಿರಲಿ, ಅಪರಾಧಿಯಾಗಿರಲಿ, ಯಾರೇ ಆಗಿರಲಿ, ಅದು ಆದ್ಯ ಕರ್ತವ್ಯ. ಹಾಗಾಗಿ ಆ ವ್ಯಕ್ತಿಯ ಆರೋಗ್ಯ ಮತ್ತು ಪ್ರಾಣ ಉಳಿಸ್ಲಿಕ್ಕೆ ಏನು ಬೇಕೋ ಅಂತಹ ಸೌಲಭ್ಯಗಳನ್ನು ನ್ಯಾಯಾಲಯದ ಒಪ್ಪಿಗೆಯನ್ನು ಪಡೆದು ಕೊಡ್ಬೋದು ನ್ಯಾಯಾಲಯದಲ್ಲಿ.
ಓಕೆ, ಎಲ್ಲೋ ಒಂದ್ ಕಡೆ ಸರ್ಜರಿ ಮಾಡ್ಕೊಳ್ಬೇಕಾಗಿತ್ತು, ಅಂದ್ರೆ ಆಪರೇಷನ್ ಮಾಡಬೇಕಾಗಿತ್ತು ಉದ್ದೇಶವನ್ನು ಇಟ್ಕೊ ಇಟ್ಟು ಬೇಲ್ ಅರ್ಜಿಗೆ ಅಪ್ಲಿಕೇಶನ್ ಅನ್ನು ಕೂಡ ಹಾಕಿರುವಂಥದ್ದು ಏನು ದರ್ಶನ್ ಅವರ ಪರ ವಕೀಲರು. ಎಲ್ಲೋ ಒಂದ್ ಕಡೆ ಅದೇ ಮುಳುವಾಯ್ತು ಅನ್ನುವಂಥದ್ದು. ಒಂದ್ ವೇಳೆ ಆಪರೇಷನ್ ಆಗಿದ್ರೆ ಈ ಒಂದು ಇಕ್ಕಟ್ಟಿಗೆ ಸಿಲ್ಕೊಳ್ತಿರ್ಲಿಲ್ವಾ ಈ ಪ್ರಕರಣ ಅಥವಾ ಈ ಆರೋಪಿಗಳು ಅನ್ನುವಂಥದ್ದು?
ಇಲ್ಲ, ಅದರ ಪರಿಣಾಮ ಅಷ್ಟೊಂದಿಲ್ಲ. ಯಾಕೆ ಅಂತಂದರೆ ಇದರಲ್ಲಿ ವೈದ್ಯರ ಅಭಿಪ್ರಾಯ ಮುಖ್ಯ. ಅರ್ಜಿಯನ್ನು ಹಾಕುವಂಥ ಸಂದರ್ಭದಲ್ಲಿ ಎಷ್ಟೋ ಸಂದರ್ಭಗಳಲ್ಲಿ ದರ್ಶನ್ ಅವರಿಗೆ ಅಂತಲ್ಲ, ಯಾರಿಗೆ ಬೇಕಾದರೂ ಯಾವ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಆಗುವಂಥ ಅನುಭವ ಇದು. ವೈದ್ಯರು ಹೇಳ್ತಾರೆ, ನಿಮಗೊಂದು ಸರ್ಜರಿ ಬೇಕಾಗಬಹುದು, ಮಾಡಬೇಕಾಗ್ಬೋದು ನಿಮಗೊಂದು ಸರ್ಜರಿನ, ಇಲ್ಲದೆ ಹೋದರೆ ನಿಮ್ಮ ಜೀವಕ್ಕೆ ಅಪಾಯ ಇದೆ, ಅದಕ್ಕೆ ಬೇಗ ಸರ್ಜರಿ ಮಾಡಿಸ್ಕೊಳ್ಳಿ ಅಂತಾರೆ. ಆ ನಂತರ ಕೆಲವು ಮೆಡಿಕೇಷನ್ ಕೊಡ್ತಾರೆ, ಔಷಧಿಗಳನ್ನು ಅವರು ಕೊಡ್ತಾರೆ. ಕೊಟ್ಟಂಥ ಸಂದರ್ಭದಲ್ಲಿ ಅದಕ್ಕೆ ಸ್ಪಂದಿಸಿದರೆ ರೋಗಿ ಆ ಔಷಧಿಯಿಂದನೇ ಗುಣಮುಖರಾದ ಪಕ್ಷದಲ್ಲಿ ವೈದ್ಯರು ಹೇಳ್ಬೋದು, ಆವಾಗ ಹೇಳಿದ್ದು ನಿಜ, ನಾವು ಇಲ್ಲ ಅಂತಲ್ಲ, ಸರ್ಜರಿ ಬೇಕು ಅಂತ ಹೇಳಿದ್ವಿ, ಈಗ ಸರ್ಜರಿ ಇಲ್ಲದೆಯೂ ನಾವು ಚಿಕಿತ್ಸೆ ಕೊಡ್ಬೋದು ಅಂತ ಅನ್ನಿಸ್ತಾ ಇದೆ, ಸರ್ಜರಿ ಬೇಡ ಅಂದಾಗ ಯಾರೇನು ಮಾಡೋಕ್ಕಾಗಲ್ಲ. ಇಲ್ಲ ಇಲ್ಲ ನೀವು ನನಗೆ ಸರ್ಜರಿ ಮಾಡಲೇಬೇಕು, ನಾನು ನ್ಯಾಯಾಲಯಕ್ಕೆ ಹೇಳ್ಬಿಟ್ಟಿದ್ದೀನಿ ಅಂತ ಅನ್ನೋಕ್ಕಾಗಲ್ಲ, ವೈದ್ಯರ ಅಭಿಪ್ರಾಯ. ಆದ್ದರಿಂದ ಇದರಲ್ಲಿ ಮಾ ಹಿಂದೆ ಇವರಿಗೆ ಸರ್ಜರಿ ಅಗತ್ಯ ಇದೆ ಅನ್ನೋದು ವೈದ್ಯಕೀಯ ಪ್ರಮಾಣ ಪತ್ರ ಇತ್ತು, ಅದರ ಆಧಾರದ ಮೇಲೇ ಅವರು ಅರ್ಜಿ ಸಲ್ಲಿಸಿದ್ದು. ಆಮೇಲೆ ಸದ್ಯಕ್ಕೆ ಅವರಿಗೆ ಯಾವುದೇ ಸರ್ಜರಿಯ ಅಗತ್ಯ ಇಲ್ಲ ಅಂತ ಹೇಳಿದ್ದು ವೈದ್ಯರೇ. ಆದ್ದರಿಂದ ಇದರಲ್ಲಿ ವೈದ್ಯರ ಪಾತ್ರ ಮುಖ್ಯನೇ ಹೊರತು ಸುಳ್ಳು ಮಾಹಿತಿ ಕೊಟ್ಟರು ಅಂತ ಹೇಳೋಕ್ಕಾಗಲ್ಲ ಇದನ್ನ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.